ಕೇಂದ್ರ ಸರ್ಕಾರದ ಪಿ ಎಂ ವಿಶ್ವಕರ್ಮ ಯೋಜನೆ ಕಾರ್ಮಿಕರಿಗೋಸ್ಕರ ಏನು ಈ ಯೋಜನೆಯನ್ನು ತಂದಿದ್ದಾರೆ. ಈ ಯೋಜನೆಯಲ್ಲಿ ಸಾಕಷ್ಟು ಜನ ಅರ್ಜಿಗಳನ್ನು ಹಾಕಿದ್ರ. ಅರ್ಜಿಯನ್ನು ಹಾಕಿದ್ರಲ್ಲಿ ಸುಮಾರಷ್ಟು ಜನರಿಗೆ ತರಬೇತಿ ಕೂಡ ಆಗಿದೆ, ಮತ್ತೆ ಸಾಲ ಸೌಲಭ್ಯ ಕೂಡ ಸಿಕ್ಕಿದೆ, ಮತ್ತೆ ಕಿಟ್ಟುಗಳು ಕೂಡ ಬರ್ತಾ ಇದ್ದಾವೆ. ಆದ್ರೆ ಇನ್ನೂ ತುಂಬಾ ಜನರಿಗೆ ಇಲ್ಲಿ ಆ, ತರಬೇತಿನೂ ಆಗ್ಬೇಕಾಗಿರುತ್ತೆ, ಮತ್ತೆ ಸಾಲ ಸೌಲಭ್ಯ ಸಿಗ್ಬೇಕಾಗಿದೆ, ಮತ್ತೆ ಟೂಲ್ ಕಿಟ್ ಕೂಡ ಬರ್ಬೇಕಾಗಿದೆ. ಆದ್ರೆ ತುಂಬಾ ಜನರದ ಅರ್ಜಿಗಳನ್ನ ಕೆಲ ಕೆಲವೊಂದು ಕಾರಣಗಳಿಂದ ಅದನ್ನ ತಿರಸ್ಕಾರ ಮಾಡಿದ್ದಾರೆ. ಆದ್ರೆ ಏನು ಕಾರಣ ಅಂತ ಕೂಡ ಆ ಕಾರ್ಮಿಕರಿಗೆ ಇಲ್ಲಿ ವಿಷಯ ಗೊತ್ತಿಲ್ಲ, ಮತ್ತೆ ಸರಿಯಾದ ಮಾಹಿತಿ ಕೂಡ ಇಲ್ಲ ಇಲ್ಲಿ. ಈ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಪಿ ಎಂ ವಿಶ್ವಕರ್ಮ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಒಂದು ಆ್ಯಪ್ ಸಿಗತ್ತೆ. ಆ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ನ ಅದಕ್ಕೆ ಹಾಕಿದ್ರೆ ಅಲ್ಲಿ ನಿಮಗೆ ಆ, ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟರ್ ಮಾಡಿದ್ರೆ ನಿಮ್ಮ ಅರ್ಜಿಯ ಸ್ಥಿತಿ ಏನಂತ ಗೊತ್ತಾಗತ್ತೆ. ಹಾಗೆ ನಾನು ಈ ವಿಡಿಯೋ ಮತ್ತೆ ಇಲ್ಲಿ ಎಲ್ಲಾ ಕಾರ್ಮಿಕರು ಕೂಡ ಈ ಸವಲತ್ತುಗಳನ್ನ ಪಡ್ಕೊಬೇಕು, ಯಾಕಂದ್ರೆ ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ಎಲ್ಲಾ ಕಾರ್ಮಿಕರು ಕೂಡ ಪಡ್ಕೊಬೇಕಾಗಿದೆ. ಹಾಗಾಗಿ ನೀವು ಈ ಕಾರ್ಮಿಕರಿಗೆ ಏನು ವಿಷಯ ಆಗಿದೆ, ನಮ್ಮ ಅರ್ಜಿ ಯಾವ ಸ್ಥಿತಿ ಇದೆ ಅಂತ ಕೂಡ ಗೊತ್ತಿಲ್ಲ. ಹಾಗಾಗಿ ಈ ತರ ವಿಡಿಯೋಗಳನ್ನ ನೀವು ಕಾರ್ಮಿಕರಿಗೆ ತಲುಪುವಷ್ಟು ನೀವು ಶೇರ್ ಮಾಡಬೇಕು. ನಮಸ್ಕಾರ, ನಾನು ಸತೀಶ್ ಅಂಗಡಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು ಮತ್ತೆ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ.